Audio Jungle.
ಬನ್ನಿ ಬನ್ನಿ, ಕ್ಲೋಸ್ ಆಗಿ ಸರ್, ಹತ್ರ ಬನ್ನಿ ಮೇಡಮ್. ಹಾಗೆ ಸರ್, ಸ್ವಲ್ಪ ಹಿಂದೆ ಸರ್, ಇಲ್ಲಿ ನೋಡಿ. ಓಕೆ, ರೆಡಿ. ಮುಂದೆ ನೋಡಿ.
ಕುಮಾರ ಬಿಡ್ರೆ ಮುಂದಕ್ಕೆ. ಕುಮಾರ ಕಾಣಿಸ್ತಾ ಇಲ್ಲ ಕಣೋ. ಕುಮಾರ ಕಾಣಿಸ್ತಾ ಇಲ್ಲ.
ಸರ್, ಇಲ್ಲಿ ನೋಡಿ ಸರ್, ಹಾಗೆ ಮುಂದೆ ನೋಡಿ. ಕ್ಯಾಮ್ರಾ ಸರ್, ಮುಂದೆ ನೋಡಿ ಹಾಗೆ.
ಗಂಗಣ್ಣ ಟೀಮ್ ಹೋಯ್ತು.
Okay sir.
Karnataka ರಾಜ್ಯದ ಬಹುಭಾಗ್ಯಗಳ ಬ್ರಹ್ಮ ಸಿ ಎಂ ಸಿದ್ದರಾಮಯ್ಯನವರ ಆಶೀರ್ವಾದ, ಕಾಂಗ್ರೆಸ್ ಪಕ್ಷದ ಆಪದ್ ಬಾಂಧವ, ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಉಪ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರ ಸಹಕಾರ ಹಾಗೂ ನನ್ನ ತೆರಿಗೆ ನನ್ನ ಹಕ್ಕು ಅಂತ ಸಂಸತ್ತಿನಲ್ಲಿ ದನಿ ಎತ್ತಿದ ಏಕೈಕ ಸಂಸದ ಡಿ ಕೆ ಸುರೇಶ್ ರವರ ಸಹಕಾರ ಹಾಗೂ ನಮ್ಮ ರಾಮ ದಕ್ಷಿಣ ಕನ್ನಡ ಜಿಲ್ಲೆಯ ಐದು ತಾಲೂಕುಗಳ ಶಾಸಕರ ಸಹಕಾರದಿಂದ ಇವತ್ತು ನಮ್ಮ ರೇಷ್ಮಾ ಮಂಡಳಿಯ ಅಧ್ಯಕ್ಷರಾಗಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವ ಹಾಗೆ ಕಾಂಗ್ರೆಸ್ ಪಕ್ಷದ ನಿಷ್ಠೆ, ಕಾಯ, ವಾಚ ಮತ್ತು ಅವರ ಒಂದು ಪ್ರಾಮಾಣಿಕತೆಗೆ ಮೆಚ್ಚಿ ಇವತ್ತಿನ ದಿವಸ ಗಂಗಾಧರ್ ಅವರಿಗೆ ರೇಷ್ಮೆ ಮಂಡಳಿ ಅಧ್ಯಕ್ಷರಾಗಿ ಮಾಡಿರ್ತಕ್ಕಂಥದ್ದು ಗಂಗಾಮತದ ಸಮುದಾಯದ ಎಲ್ಲ ಸಮುದಾಯದವರಿಗೆ ಸಿಕ್ಕಂತಹ ಒಂದು ಸೌಭಾಗ್ಯ ಅಂತ ಅಂತಕ್ಕಂಥದ್ದು ಸಂದರ್ಭವನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅಂತಹ ಮಹಾನುಭಾವರು ಈ ರೇಷ್ಮೆ ಮಂಡಳಿಯ ಎಲ್ಲ ರೈತ ಬಾಂಧವರಿಗೂ, ರೀಲರ್ಗಳಿಗೂ ಹಾಗೂ ಕರ್ನಾಟಕ ರಾಜ್ಯದ ರೇಷ್ಮಾ ನಿಗಮ ಮಂಡಳಿಯನ್ನ ಅತ್ಯುನ್ನತ ಮಟ್ಟ, ವಿಶ್ವ ಮಟ್ಟಕ್ಕೆ ತಗೊಂಡು ಹೋಗುವಂತ ಕೆಲಸವನ್ನ ಮಾಡಲಿ ಅಂತೇಳಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸ್ವೀಕಾರ ಮಾಡ್ತಾ ಇದ್ದೀರಾ?
ಸ್ವಲ್ಪ ಸೌಂಡು. ಇವತ್ತು ಜವಾಬ್ದಾರಿನ ತಗೊಂಡಿದ್ದೇನೆ. ಕರ್ನಾಟಕ ರೇಷ್ಮೆ ಮಾರಾಟ ಮಂಡಳಿ ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡ್ಕೊತಾ ಬಂದಿದೆ. ರೈತರಿಗೆ ಮತ್ತು ರೀಲರ್ಸ್ಗಳಿಗೆ ಉಪಯೋಗ ಆಗೋ ಥರ ಕೆಲಸ ಮಾಡ್ಕೋತಾ ಬಂದಿದೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಆ ಒಂದು ಫೀಲ್ಡಲ್ಲಿ ಕೆಲಸ ಮಾಡಬೇಕು ಮತ್ತು ಇದರಿಂದ ರೈತರಿಗೆ ಒಳ್ಳೇದಾಗಬೇಕು, ಉಪಯೋಗ ಆಗಬೇಕು. ಮತ್ತೇನಿವತ್ತು ಡಿಮ್ಯಾಂಡ್ ಇದೆ, ರೇಷ್ಮೆ ಡಿಮ್ಯಾಂಡು ಇದೆ, ಅದನ್ನು ಹೆಚ್ಚು ವಿಸ್ತರಿಸಬೇಕು. ಮತ್ತು ರೀಲರ್ಸ್ಗಳನ್ನ ಬಳಸ್ಕೊಂಡು ಮತ್ತು ರೈತರನ್ನ ಬಳಸ್ಕೊಂಡು ಇನ್ನು ಹೆಚ್ಚು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಈಗ ಅಧಿಕಾರ ತಗೋತಾ ಇರೋದ್ರಿಂದ ಇದರ ರೀತಿ ನೀತಿಗಳನ್ನು ಮತ್ತು ಎಲ್ಲ ಅಧಿಕಾರಿಗಳು ಕೂತ್ಕೊಂಡು ಚರ್ಚೆ ಮಾಡಿ ಏನು ಸಾಧ್ಯ ಆಗುತ್ತೋ ಆ ಕೆಲಸಗಳೆಲ್ಲ ಮಾಡಬೇಕು. ಮತ್ತು ಇದಕ್ಕೆಲ್ಲ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಸಂಪೂರ್ಣ ಬೆಂಬಲ ಇದೆ. ಜೊತೆಗೆ ನಮ್ಮ ಮಾಜಿ ಸಂಸದರಾದ ಡಿ ಕೆ ಸುರೇಶ್ ಅವರ ಮಾರ್ಗದರ್ಶನದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ತೀವಿ ಅಂತ ಅನ್ನೋ ವಿಶ್ವಾಸ ಇದೆ.
ಮತ್ತು ಮುಂದಿನ ದಿನಗಳಲ್ಲಿ ವಿಶೇಷವಾದ ಏನಾದರೂ ಪ್ಯಾಕೇಜಿಂಗು ಮಾಡೋದಕ್ಕೆ ಅಂತ
ಇಲ್ಲ, ಅದೆಲ್ಲವನ್ನ ಅದೇ ನಾನೀಗ ಅಧಿಕಾರಿಗಳ ಜೊತೆ ಕೂತ್ಕೊಂಡು, ಜೊತೆಗೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ರೀಲರ್ಸ್ ಜೊತೆ ಒಂದು ಮೀಟಿಂಗ್ ಮಾಡಿ ಅವರ ಅವಶ್ಯಕತೆಗಳೇನಿದೆ ಅಂತ ಅನ್ನೋದು ತಿಳ್ಕೊಂಡು ಆಮೇಲೆ ಅದಕ್ಕೆ ಒಂದು ಪ್ಲಾನ್ ಪ್ಲಾನ್ ಆಫ್ ಆಕ್ಷನ್ಸ್ ನ ಮಾಡಬೇಕು ಅಂದ್ಕೊಂಡಿದ್ದೆ.
ಇವತ್ತು ಯಾವ್ಯಾವ ಜಿಲ್ಲೆಗಳಿಂದ ಒಂದು ಸ್ವಾಗತ ಬಯಸೋದಕ್ಕೆ ಬಂದಿದ್ದಾರೆ ಸರ್?
ಇಲ್ಲ, ಎಲ್ಲ ಜಿಲ್ಲೆಗಳು ಏನು ರೇಷ್ಮೆ ಬೆಳೀತಾರೆ ಆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಹೋಗಿ ಅವ್ರ ಜೊತೆ ಮಾತಾಡಿ, ಈಗ ತಾನೇ ನಾನು ಅಧಿಕಾರ ತಗೊಂಡಿರೋದ್ರಿಂದ ಪ್ರತಿ ಜಿಲ್ಲೆಗಳು ಕೂಡ ಹೋಗಿ ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅವರ ಕಷ್ಟ ಸುಖಗಳ ಜೊತೆ ಅವ್ರ ಜೊತೆ ನಿಂತ್ಕೊಂಡು ಕೆಲಸ ಮಾಡ್ತಾರೆ.
ಮುಂದಿನ ದಿನದಲ್ಲಿ ಬೇರೆ ಈಗ ಎಲ್ಲ ಬೆಳೆಗಾರರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಇಲ್ಲ, ಬೆಳೆಗಾರರಿಗೆ ರೇಷ್ಮೆಗೆ ಒಂದು ಒಳ್ಳೆ ಭವಿಷ್ಯ ಇದೆ. ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ರೇಷ್ಮೆನ ಬೆಳೀತಾರೆ. ಅದರಲ್ಲೂ ಸೌತ್ ಇಂಡಿಯಾದಲ್ಲಿ ಕರ್ನಾಟಕವನ್ನೇ ನಂಬರ್ ಒನ್ ಇರೋದ್ರಿಂದ, ಜೊತೆಗೆ ಡಿಮ್ಯಾಂಡು ಕೂಡ ಹಾಗೆ ಇರೋದ್ರಿಂದ ಇನ್ನೂ ಟೆಕ್ನಾಲಜಿ ಬಳಸ್ಕೊಂಡು ಕೆ ಎಸ್ ಐ ಸಿ ಇರ್ಬೋದು ಅಥವಾ ಮಾರಾಟ ಮಂಡಳಿ ಇರ್ಬೋದು, ಮತ್ತೆ ಎಲ್ಲ ರೇಷ್ಮೆ ಇಲಾಖೆ ಮಂತ್ರಿಗಳಿದ್ದಾರೆ, ಅವ್ರದ್ದೆಲ್ಲರ ಮಾರ್ಗದರ್ಶನದ ಮೇಲೆ ಕೆಲಸ ಮಾಡ್ತಾರೆ.
ಇವಾಗಿನ ಯುವಕರಿಗೆ, ಬೆಳೆ ಬೆಳೆಯುವಂಥ ಯುವಕರಿಗೆ ಹೊಸದಾಗಿ ಏನಾದರೂ ತಮ್ಮ ಕಡೆಯಿಂದ ಒಂದು ಸುದ್ದಿ.
ಇಲ್ಲ, ಈಗ ಯುವಕರು ಈಗ ಸಾಕಷ್ಟು ಜನ ಯುವಕರು ಈಗ ಸುಮ್ಮನೆ ಉದ್ಯೋಗ ಎಲ್ಲ ಅಲ್ಲಿ ಇಲ್ಲಿ ಅಲಿಯೋದ್ಕಿಂತ ರೇಷ್ಮೆ ಈಗ ಸಾಕಷ್ಟು ಬೆಳೆದಿದೆ. ಮೊದಲ ತರ ಅಷ್ಟೊಂದು ತೊಂದರೆ ಇಲ್ಲ ಇವಾಗ. ಈಗ ರೇಷ್ಮೆನ ಬೆಳೆದ್ರೆ ನಿಜವಾಗ್ಲೂ ಕೂಡ ಯುವಕರಿಗೆ ಒಂದು ಉದ್ಯೋಗ ಅವಕಾಶ ಆಯ್ತದೆ, ಜೊತೆಗೆ ಅವರು ಆರ್ಥಿಕವಾಗಿ ಕೂಡ ಶಕ್ತಿಯುತವಾಗಿ ಬೆಳಿಬೋದು. ಇದನ್ನ ಉಪಯೋಗ ಮಾಡ್ಕೊಳ್ಳಿ ಅಂತೇಳಿ ನಾನು ಯುವಕರಿಗೆ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ಸರ್, thanks.